Congress ಬಿಜೆಪಿ ನಡುವೆ 150 ಕೋಟಿ ಲಂಚದ ವಾರ್. ಬಿಜೆಪಿ ವಿರುದ್ಧ ಮತ್ತೆ ಗುಡುಗಿದ ಪ್ರಿಯಾಂಕ್ ಖರ್ಗೆ. ವಿಜಯೇಂದ್ರ ಭೇಟಿ ಮಾಡಿದ್ದು ನಿಜ ಎಂದು ಮಾಣಿಪ್ಪಾಡಿ ಹೇಳಿದ್ದಾರೆ. ಅಮಿತ್ ಶಾ, RSS, ನಡ್ಡಾಗೆ ಪತ್ರ ಬರೆದಾಗ cbi ತನಿಖೆಗೆ ಯಾಕೆ ಕೊಟ್ಟಿಲ್ಲ? ಮಾಣಿಪ್ಪಾಡಿ ಆರೋಪದ ತನಿಖೆ ಆಗ್ಲಿ, ಎಲ್ಲ ಗೊತ್ತಾಗತ್ತೆ, ಒಂದೊಂದಾಗಿ ತನಿಖೆ ಮಾಡಿಸೋಣ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ವಿಜಯೇಂದ್ರ ಭೇಟಿ ಮಾಡಿದ್ದು ನಿಜ ಅಂತ ಮಾಣಿಪ್ಪಾಡಿ ಹೇಳಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ, RSS, ನಡ್ಡಾಗೆ ಪತ್ರ ಬರೆದಿದ್ದಾಗಿಯೂ ಕೂಡ ಹೇಳಿದ್ದಾರೆ. ಇಷ್ಟೆಲ್ಲ ಆಗಿದ್ರೂ ಕೂಡ ತನಿಖೆ ಅನ್ನೋದು ಯಾಕೆ ಆಗಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಪ್ರಿಯಾಂಕ್ ಖರ್ಗೆ ಮಾಡ್ತಾ ಇದ್ದಾರೆ. ತನಿಖೆ ಆಗ್ಲಿ, ಆಗೆಲ್ಲಾನು ಗೊತ್ತಾಗತ್ತೆ ಅಂತ ಹೇಳಿದ್ದಾರೆ. ಒಂದೊಂದಾಗಿ ತನಿಖೆ ಮಾಡಿಸೋಣ ಅಂತ ಇದೇ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸೊ ವಿಜಯೇಂದ್ರ ಭೇಟಿ ಮಾಡಿದ್ದು ನಿಜ ಅನ್ನೋದನ್ನ ಮಾಣಿಪ್ಪಾಡಿಯವರೇ ಹೇಳಿದ್ದಾರೆ. ಈ 150 ಕೋಟಿ ವಿಚಾರ ಏನಿದೆ ಇದು ಸಾಕಷ್ಟು ರೀತಿಯಾಗಿ ಚರ್ಚೆಗೆ ಕಾರಣವಾಗ್ತಾ ಇದೆ. ರಾಜಕೀಯವಾಗಿ ಆರೋಪ ಪ್ರತ್ಯಾರೋಪಕ್ಕೂ ಕೂಡ ಕಾರಣವಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆಗೆ ನಮ್ಮ ಪ್ರತಿನಿಧಿ ಎಲ್.ಎನ್. ಸ್ವಾಮಿ ಪ್ರಿಯಾಂಕ್ ಖರ್ಗೆ ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಈ ವಿಚಾರಕ್ಕೆ ನೋಡೋಣ ಬನ್ನಿ.
ವಕ್ಫ್ ವಿಚಾರ ಸಾಕಷ್ಟು ಸದನದಲ್ಲಿ ಗದ್ದಲ ಆಗ್ತಾ ಇದೆ. ಈ ಬಗ್ಗೆ ಮಾತಾಡಲಿಕ್ಕೆ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ನಮ್ಮ ಜೊತೆ ಇದ್ದಾರೆ. ಸರ್, ನಿನ್ನೆ ತಾವು ಹೇಳಿದಂತ ಒಂದು ಆ ವಿಡಿಯೋಗಳನ್ನು ತೋರಿಸಿದ್ದಕ್ಕೆ ಅನ್ವರ್ ಮಾಣಿಪ್ಪಾಡಿ ಮಾತನಾಡಿದಂಥ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ನಾವು ಎಲ್ಲಾ ತನಿಖೆಗೂ ಸಿದ್ಧ ಅಂತ ಹೇಳಿದ್ದಾರೆ.
ನಾನು ಹೇಳಿದಂತಲ್ಲ, ಅನ್ವರ್ ಬಹಳ ಸಂತೋಷ. ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗ್ತದೆ. ಆದರೆ ತನಿಖೆಗಿಂತ ಮುಂಚೆ ಅನ್ವರ್ ಮಾನ್ಪಾಡಿಯವರು ಮೊನ್ನೆ ಏನು ಹೇಳಿದ್ರು, ನನಗೆ ಗೊತ್ತಿಲ್ಲ, ನನಗೆ ನೆನಪಿಲ್ಲ ಅಂತ ಹೇಳಿದ್ರು. ಹೌದಾ ಇಲ್ವಾ? ನಿಮ್ದೆಲ್ಲ ಸುದ್ದಿವಾಹಿನಿಗಳಲ್ಲೂ ಬಂದಿದೆ. ಇವತ್ತು ನಿನ್ನೆ ಏನು ಹೇಳ್ತಾರೆ, ಇಲ್ಲ ಅವ್ರು ಬಂದಿದ್ದು ನಿಜ, ನನಗೆ ಪರೀಕ್ಷೆ ಮಾಡ್ತಾಯಿದ್ರು, ನನಗೆ ಟೆಸ್ಟ್ ಮಾಡ್ತಾಯಿದ್ರು. ಏನಕ್ಕೆ ಟೆಸ್ಟು? ಭೇಟಿನೇ ಆಗಿಲ್ಲ ಅಂದವರು ಈಗ ಪರೀಕ್ಷೆಗಿಳಿದಿದ್ದಾರೆ. ಇವತ್ತು ವಿಜೇಂದ್ರ ಅವರು ಉತ್ತರ ಕೊಡಬೇಕಾಗ್ತದಲ್ಲ, ಯಾಕೆ ಪರೀಕ್ಷೆ ಮಾಡಿದ್ರು, ಏನಕ್ಕೆ ಹೋದ್ರು? ಆಮೇಲೆ ಇವ್ರು ಯಾರು ಪರೀಕ್ಷೆ ಮಾಡೋಕ್ಕೆ? ಇವ್ರೇನು ಶಾಸಕರಿದ್ರ ಆವಾಗ, ಸಂಸದರಿದ್ದ? ಇದು ಒಂದು ಆಯೋಗದ ಅಧ್ಯಕ್ಷರಿಗೆ ಇವರು ಹೋಗಿ ವಿಚಾರಣೆ ಮಾಡೋದೇನಿದೆ, ಪರೀಕ್ಷೆ ಮಾಡೋದೇನಿದೆ? ಮತ್ತು ಏನು ಅನಿವಾರ್ಯತೆ ಏನಿತ್ತು ಪರೀಕ್ಷೆ ಮಾಡೋದು? ಸೊ ಬಹಳ ಸರಳವಾದಂಥ 2-3 ಪ್ರಶ್ನೆ ನಂದು. ಒಂದನೇದು, ನೀವು ಅನ್ವರ್ ಮಾನ್ಪಾಡಿ ರಿಪೋರ್ಟನ್ನು ಒಪ್ತೀರಾ? 2 ಲಕ್ಷ ಕೋಟಿ ರೂಪಾಯಿದು ಹಗರಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎರಡನೇದು, ಪ್ರಧಾನಮಂತ್ರಿ ಮೋದಿಗೆ, RSS ಅವರಿಗೆ, ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಇವರು ಪತ್ರ ಬರೆದು ತನಿಖೆ ಆಗಬೇಕು ಅಂದಾಗ ಇವರೇ ಯಾಕೆ CBI ಕೊಟ್ಟಿಲ್ಲ? ಮೂರನೇದು, ವಿಜೇಂದ್ರ ಅವರು ಯಾಕೆ ಪರೀಕ್ಷೆ ಮಾಡೋಕ್ಕೆ ಹೋದ್ರು ಅವರಿಗೆ? ಅದು ಅವ್ರ ಉತ್ತರ ಕೊಡಬೇಕಲ್ಲ.
ಸರ್, ಒಂದು ಕಡೆ ಹೇಳ್ತಾ ಇರೋದು ಈ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ತನಿಖೆಗೆ ಸಿದ್ಧರಾಗಿದ್ದೀವಿ, ಮೂಡ ಹಗರಣ ಹಾಗೂ ಸರ್ಕಾರದಲ್ಲಿ ನಡೆದಂತ ಹಗರಣಗಳು ಎಲ್ಲವನ್ನೂ CBIಗೆ ವಹಿಸಲಿ ಅಂತ ಹೇಳ್ತಾ ಇರೋದು.
ಎಲ್ಲ ತನಿಖೆನೂ ಮಾಡ್ಸೋಣ, ಮಾಡಿಸ್ತಾ ಇದೀವಲ್ಲ, ಮೂಡನೂ ಮಾಡಿಸ್ತಾ ಇದೀವಲ್ಲ. ನಾನು ಕೇಳ್ತಾ ಇರೋದು ಇಷ್ಟೇ, ಇದು ನೀವು ಕ್ರೊನಾಲಜಿಕಲಿ ಬರೋಣ ಒಂದೊಂದಾಗಿ.
ನಿಮ್ದು ಫಸ್ಟ್ ಇದೆ ಅಲ್ವಾ, ನಿಮ್ದು ಫಸ್ಟ್ ಮಾಡೋಣ. ಆಮೇಲೆ ನಮ್ಗೆ ಉತ್ತರ ಬೇಡ ಸ್ವಾಮಿ. ನೀವೇನು ಬೀದರಿಂದ ಚಾಮರಾಜನಗರ ತನಕ ಹೋರಾಟಕ್ಕೆ ಇಳಿದಿದ್ದೀರಲ್ಲ, ವಕ್ಫ್ ರೈತರ ಕಣ್ಣೀರು ಒರೆಸ್ಲಿಕ್ಕೆ, ಹಿಂದೂಗಳ ಆಸ್ತಿಗಳನ್ನ ಸಂರಕ್ಷಣೆ ಮಾಡೋಕ್ಕೆ ನೀವು ಯಾಕೆ ದುಡ್ಡು ಕೊಡೋಕೆ ಹೋಗಿದ್ರಿ ಅಂತ ದಯವಿಟ್ಟು ಬಿಜೆಪಿ ಕಾರ್ಯಕರ್ತರಿಗೆ ತಿಳಿಸ್ಬೇಕಾಗ್ತದೆ.
ನಾವು ಹಿಟ್ ಅಂಡ್ ರನ್ ಮಾಡ್ತಾ ಇಲ್ಲ, ಕಾಂಗ್ರೆಸ್ ನಾಯಕರು ಮಾಡ್ತಾ ಇರೋದು. ಇಲ್ಲ ಸಲ್ಲದ ಆರೋಪವನ್ನು ಹೊರಿಸಿ ಅವರು ಹಿಟ್ ಅಂಡ್ ರನ್ ಮಾಡ್ತಾ ಇದ್ದಾರೆ ಅಂತ ಆರೋಪ.
ಅವ್ರ ಆರೋಪ ಹೇಳ್ತಾರೆ, ತಾವು ನಂಬ್ತೀರಾ? ನಿನ್ನೆ ಎಲ್ಲಾನು ವಿಡಿಯೋಗಳಾಗಿರ್ಬೋದು, ಪತ್ರಿಕೆಗಳಲ್ಲಿ ಬಂದಿರೋದು ಹೇಳಿರ್ಬೋದು, ಬಹಿರಂಗ ಮಾಡಿದ್ವಿ. ಒಂದನ್ನ ಡಿನೈ ಮಾಡಲಿ ಅವರು. ಆಯ್ತು, ನಾವು ಹಿಟ್ ಅಂಡ್ ರನ್ ಮಾಡ್ತಾ ಇದ್ರೆ ಕುತ್ಕೊಳ್ಳಿ, ಪ್ರೆಸ್ ಮುಂದೆ ಕೂತ್ಕೊಳ್ಳಿ, ನಿಮ್ಮ ಮುಂದೆ ಮಾಧ್ಯಮ ಸ್ನೇಹಿತರ ಮುಂದೆ ಕೂತ್ಕೊಂಡು ಈ ವಿಡಿಯೋ ಏನು ಪ್ರಿಯಾಂಕ್ ಖರ್ಗೆ ತೋರಿಸಿರೋದು ಇದು ತಪ್ಪು, ಇದೇನು ಪತ್ರಿಕೆಯಲ್ಲಿ ಹೇಳಿ ಹೇಳಿ ಕೊಟ್ಟಿದ್ದೀನಿ ಅದು ಫ್ಯಾಬ್ರಿಕೇಟೆಡು, ಇದೆಲ್ಲ ಫೋಟೋಶಾಪು, ಇದೆಲ್ಲ ಮಾರ್ಫ್ಡು ಅಂತ ಹೇಳಿ. ಅನ್ವರ್ ಮಾನ್ಪಡಿಯವರು ಒಂದ್ಸರಿ ಹೇಳಿದಾರ ಸರ್, ಹಲವಾರು ಬಾರಿ ಹೇಳಿದ್ದಾರೆ, ನಿಮ್ಮ ಮಾಧ್ಯಮ ವಾಹಿನಿಗಳಲ್ಲೇ ಬಂದಿದೆ. ನನ್ನ ವಿರುದ್ಧ ಯಾರು ಸರ್ ನಿಂತಿದ್ದು ಕ್ಯಾಂಡಿಡೇಟು? ಒಬ್ಬ ಅಕ್ಕಿ ಕಳ್ಳ, 40 ಕೇಸ್ ಇದ್ದವರು. ಯಾರು ಹಾಕಿದ್ 40 ಕೇಸು? ಬಿಜೆಪಿಯವರೇ. ಸಹೋದರರ ವಿಷಯ ತಗೊಳ್ಳಿ, ಏನಿತ್ತು ಅದ್ರಲ್ಲಿ? ಏನೂ ಇರಲಿಲ್ಲ. ನಾವು ಹಿಟ್ ಅಂಡ್ ರನ್ ಮಾಡ್ತಾ ಇದ್ವಿ, ಅವ್ರು ಹಿಟ್ ಅಂಡ್ ರನ್ ಮಾಡ್ತಾ ಇದ್ರು. ಆಮೇಲೆ ಇವ್ರ ಹತ್ರ CBI, IT, ED, Modi, Shah ಎಲ್ಲ ಇದಾರಲ್ಲ ಇವರೇ, ಚೂ ಬಿಡ್ಲಿ, ಅದಕ್ಕೇನಿದೆ ಅಂತ.
Thank you. ಇದಿಷ್ಟು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿಜೆ ಜೊತೆ LN Swamy, TV5, Belagavi.